Cyber crime ಜಾಗೃತಿಗಾಗಿ ಪ್ರಧಾನಿ ಮೋದಿಯವರು ಯಾವ ವ್ಯಕ್ತಿಯ ಹೆಸರನ್ನು ಬಳಸಿಕೊಂಡು ಜಾಗೃತಿಯನ್ನು ಮೂಡಿಸಿದ್ರು, ಅದೇ ವ್ಯಕ್ತಿಗೆ ಮತ್ತೊಂದು ವಿಡಿಯೋ ಕರೆ ಬಂದಿರುವಂಥದ್ದು. ಆ ವಿಡಿಯೋ ಕರೆಯಲ್ಲಿ ಸಾಕಷ್ಟು ಭಯಾನಕವಾದಂಥ ಮಾತುಗಳನ್ನು ಅಲ್ಲಿ ಏನಂತಂದರೆ ಈ ಸೈಬರ್ ವಂಚಕರು ಮಾತನಾಡಿದ್ರು. ಸ್ವತಃ ಪ್ರಧಾನಿ ಮೋದಿ ಅವರನ್ನು ಹತ್ಯೆ ಮಾಡ್ತೀನಿ ಅನ್ನುವಂಥದ್ದು, ಸರಣಿ ಬಾಂಬ್ ಸ್ಫೋಟಗಳನ್ನ ಮಾಡ್ತೀವಿ ಅನ್ನೋ ವಿಚಾರನ ಮಾತನಾಡಿದ್ದಾರೆ ಅನ್ನೋ ವಿಚಾರ ಈಗ ಬಯಲಾಗ್ತಾ ಇದೆ. ಈ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಅದೇ ವ್ಯಕ್ತಿ ಯಾವ ಯಾವ ವ್ಯಕ್ತಿಯ ಬಗ್ಗೆ ಪ್ರಧಾನಿ ಮೋದಿಯವರ ಮನ್ ಕಿ ಬಾತಲ್ಲಿ ಚರ್ಚೆಯಾಗಿತ್ತು, ಸಂತೋಷ್ ಚೌಧರಿ ನನ್ನ ಜೊತೆಗಿದ್ದಾರೆ, ಅವರನ್ನೇ ಮಾತಾಡ್ತೀನಿ, ಏನೆಲ್ಲ ಆಯಿತು ಅವ್ರನ್ನೇ ಕೇಳ್ತೀನಿ.
ತೆಲಂಗಾಣ cyber crime ಡಿಪಾರ್ಟ್ಮೆಂಟ್ನ ನಾವು ಮಾತಾಡಕತ್ತೀವಿ ಅಂತ ಕಿಶಿಂದ ನನಗೆ ಕಾಲ್ ಬಂತು. ತಕ್ಷಣ ನಾನೇನಂತಂದೆ, ಅವರು ಸೈಬರ್ ವಂಚಕರು ಅದಾರ ಅಂತ ನನಗೆ ಗೊತ್ತಿತ್ತು. ಅವ್ರ ಜೊತೆ ನಾನು ಮಾತಾಡ್ತಾ ಮಾತಾಡ್ತಾ ಅವ್ರಿಗೆ ಹೇಳ್ತೀನಿ, ಅಲ್ಲ, ಇದು ಪ್ರಧಾನಮಂತ್ರಿಗಳು ನನ್ನದೇ ಆದಂಥ ಒಂದು ವಿಡಿಯೋವನ್ನು ತೊಗೊಂಡು ಕಿಶಿಂದ ತಮ್ಮ ಮನ್ ಕಿ ಬಾತಲ್ಲಿ ಪ್ರಸಾರ ಮಾಡಿ ಕಿಶಿಂದ ದೇಶದ ಜನ ಸೈಬರ್ ವಂಚನೆಯಿಂದ ಹೇಗೆ ಇರಬೇಕು, ಹೇಗೆ ಪಾರಾಗಬೇಕು ಅಂತಂದು ಕಿಶಿಂದ ಪೂರ್ತಿ ಕ್ಲಿಯರಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅಂತ ನಾನು ಅವ್ರಿಗೆ ಹೇಳ್ತೀನಿ. ಅದಕ್ಕೆ ನನಗೆ ವಾಪಸ್ ವಾಪಸ್ ಕಾಲ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ಅಟ್ಲೀಸ್ಟ್ ಇದನ್ನು ವಂಚನೆ ಮಾಡೋದನ್ನು ಬಿಟ್ಟುಬಿಡ್ರಿ ಅಂತ ಹೇಳಿದಾಗ ಅವಾಗ ಅವ್ರಿಗೆ ಜಾಸ್ತಿ ಸಿಟ್ಟಾಗಿ ಅವ್ರು ಏನಪ್ಪ ಅಂತಂದ್ರೆ, ಪ್ರಧಾನಮಂತ್ರಿಯವರು ನಿಮಗೆ ಈ ನಿನ್ನ ಒಂದು ವಿಡಿಯೋವನ್ನು ನೋಡಿ ಕಿಶಿಂದ ದೇಶನ ಉದ್ದೇಶಿಸಿ ಮಾತಾಡಿದಾರೆ, ನಮ್ಮ ವಂಚನೆಗೆ ಭಾಳ ಪ್ರಾಬ್ಲಮ್ ಆಗತೈತಿ, ಅದಕ್ಕೋಸ್ಕರ ನಿಮ್ಮ ಪ್ರಧಾನಿಯವರನ್ನು ಕೂಡ ನಾವು ಹತ್ಯೆ ಮಾಡ್ತೀವಿ, ನಿನ್ನನ್ನು ಕೂಡ ಹತ್ಯೆ ಮಾಡ್ತೀವಿ, ಮತ್ತು ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯವರಿಗೆ ಕೂಡ ಅವಶ್ಯವಾಗಿ ಮಾತಾಡಿ ಅವರನ್ನು ಹತ್ಯೆ ಮಾಡುವಂಥ ಒಂದು ಬೆದರಿಕೆ ಹಾಕಿದರು.
ಅವಾಗ ಅವ್ರು ಏನು ಮಾತಾಡಿದ್ರು?
ನಾನು ಅವ್ರಿಗೆ ಕೇಳ್ತೀನಿ, ನೀವು ಸೈಬರ್ ವಂಚಕರು ಅಥವಾ ಏನು ಉಗ್ರವಾದಿಗಳು ಅಂತ ಕೇಳಿದಾಗ, ನಿಮ್ಮ ಟೆರರಿಸ್ಟ್ ಆರ್ಗನೈಸೇಷನ್ ಯಾವುದು ಅಂತ ಕೇಳಿದಾಗ ಅವರು ಹಿಜ್ಬುಲ್ಲಾ ಟೆರರಿಸ್ಟ್ ಆರ್ಗನೈಸೇಷನ್ ಲೆಬನಾನ್ ಅಂತ ಹೇಳ್ತಾರೆ. ಮಿಡ್ಲ್ ಈಸ್ಟ್ನಾಗ ಒಂದು ಲೆಬನಾನ್ ಅಂತ ಒಂದು ದೇಶ ಬರ್ತದೆ, ಅದರ ಒಂದು ಗೂಗಲ್ ಸರ್ಚ್ ಮಾಡಿ ಕೂಡ ನಾನು ನೋಡಿದಾಗ ಅಲ್ಲಿ ಇಲ್ಲಿ ಹಿಜ್ಬುಲ್ಲಾ ಒಂದು ಉಗ್ರ ಸಂಘಟನೆ ಅಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸೋದು ನಾನು ಕಂಡು ಬಂತು.
ಅವರೆಲ್ಲ ಮಾತಾಡೋದು ನೋಡಿದ್ರೆ ನಿಮ್ಗೆ ಏನು ಡೌಟ್ಗಳು ಶುರು ಆಗಿದಾವೆ ಈಗ?
ಈಗ ಹೇಳ್ಬೇಕಂತಂದ್ರೆ ಇವರು ಸೈಬರ್ ವಂಚಕರು ಅದಾರು ಅಥವಾ ಏನು ಉಗ್ರವಾದಿಗಳು ಅದಾರು ಅಂತ ನನಗೆ ಮೊದಲನೇದಾಗಿ ಗೊತ್ತಿಲ್ಲ. ಒಟ್ಟಾರೆ ಹೇಳ್ಬೇಕಂತಂದ್ರೆ ಸೈಬರ್ ವಂಚಕರು ಇದ್ರೂ ಕೂಡ ಇವರು ಸೈಬರ್ ವಂಚನೆಯಿಂದ ಸಾವಿರಾರು ಕೋಟಿಯನ್ನು ಲಪಟಾಯಿಸಿದ್ದಾರೆ. ಈ ಸಾವಿರಾರು ಕೋಟಿ ರೂಪಾಯಿ ಏನು ಅನಾಮಧೇಯ ಹಣ ಇದಲ್ಲ, ಇದನ್ನು ಉಗ್ರ ಕೃತ್ಯಗಳಾಯಿತು ಬೇರೆ ಬೇರೆ ಒಂದು ಮಾಧ್ಯಮದ ಮೂಲಕ ಬಳಸಿಕಿಸಿಂದ ದೇಶದಲ್ಲಿ ಒಂದು ಕುಕೃತ್ಯ ಎಸಗಿ ಏನಾದರೂ ಒಂದು ಅವಾಂತರ ಸೃಷ್ಟಿ ಮಾಡುವಂಥ ಒಂದು ಸಂಭವ ಕೂಡ ಇದೆ. ಅದಕ್ಕೋಸ್ಕರ ಪ್ರಧಾನಿಯವರನ್ನು ಹತ್ಯೆ ಮಾಡ್ತೀವಿ ಅಂತ ಓಪನ್ ಆಗಿ ಹೇಳ್ತಾರೆ ಅವರು. ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಕೋ, ಇದನ್ನು ನಿಮ್ಮ ಪ್ರಧಾನಿ ಕಾರ್ಯಾಲಯಕ್ಕೆ ತಲುಪಿಸೋದು ನನಗೆ ಹೇಳ್ತಾರೆ ಅಂತಂದ್ರೆ ಅವ್ರು ಎಷ್ಟೊಂದು ಮಿತಿಮೀರಿ ಮಾತಾಡ್ತಾ ಇದ್ರು ಅಂತಂದ್ರೆ ಇವರು ಯಾವ ಉಗ್ರವಾದಿಗಳಿಗಿಂತ ಒಂದು ಕಡಿಮೆ ಇಲ್ಲ ಅಂತ ನನ್ನ ಒಂದು ಭಾವನೆ ಸರ್ ಹೇಳ್ಬೇಕಂತಂದ್ರೆ.
ಈ ಸಂಬಂಧಪಟ್ಟಂತೆ ದೂರು ಕೊಡ್ತಾ ಇದ್ದಾರೆ, ನಿಮಗೇನಾದ್ರು ಭಯ ಇದೆಯಾ?
ಖಂಡಿತವಾಗ್ಲೂ ಹೇಳ್ಬೇಕಂತಂದ್ರೆ ಇವರು ಪ್ರಧಾನಿಯನ್ನೇ ಹತ್ಯೆ ಮಾಡ್ತೀವಿ ಅಂತ ಹೇಳಿದಾಗ ಮತ್ತು ಇವರಂತೇಳಿ ಸಾಕಷ್ಟು ಪ್ರಮಾಣದಾಗ ಸೈಬರ್ ವಂಚನೆಯಿಂದ ಹಣ ಇದೆ. ಅದಕ್ಕೆ ಇವರು ಯಾರಿಗಾದರೂ ಸುಪಾರಿ ಆಯಿತು ಅಥವಾ ಏನು ತಾವೇ ಒಂದು ದುಷ್ಕೃತ್ಯ ನನ್ನ ಕುಟುಂಬದ ಮೇಲೆ ಎಸಗುವಂಥ ಒಂದು ಸಾಧ್ಯತೆ ಕೂಡ ಇದೆ. ನಾನು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೂಡ ಈ ವಿಷಯದ ಬಗ್ಗೆ ಗಮನ ಕೂಡ ಹರಿಸಿದ್ದೇನೆ. ಅವರು ಕೂಡ ದೂರು ದಾಖಲಿಸಿಕೊಳ್ಳುವಂಥ ಒಂದು ಹೇಳಿದ್ದಾರೆ. ಮತ್ತು ಆಮೇಲೆ ಈ ಪ್ರಕರಣವನ್ನು ಪ್ರಧಾನಿಯವರ ಒಂದು ವಿಷಯ ಬಂದಾಗ ಇದನ್ನು NIAಗೆ ವಹಿಸುವಂಥ ಒಂದು ಸಂಭವ ಇದೆ ಅಂತ ಕೂಡ ಅವರು ಕೂಡ ಹೇಳಿದ್ದಾರೆ. ಅದಕ್ಕೆ ಕೇಂದ್ರೀಯ ತನಿಖಾ ಸಂಸ್ಥೆಗಳು ನನ್ನ ವಿಷಯವನ್ನು ಬಿಟ್ಬಿಡಿ, ಪ್ರಧಾನಮಂತ್ರಿಗಳು ಈ ರೀತಿಯಾದಂಥ ಒಂದು ಧಮಕಿ ಹಾಕಿದಾಗ ಕೇಂದ್ರೀಯ ತನಿಖಾ ಸಂಸ್ಥೆಗಳು ಈ ವಿಷಯವನ್ನು ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಂಡು ತಮ್ಮ ಒಂದು ಕಾರ್ಯಾಚರಣೆ ಮಾಡಿ ಇಂಥ ಒಂದು ಉಗ್ರ ಸಂಘಟನೆ ಆಯಿತು ಅಥವಾ ಸೈಬರ್ ವಂಚಕರನ್ನ ಹೆಡೆಮುರಿ ಕಟ್ಟಬೇಕಂತ ನಾನು ಹೇಳ್ತೀನಿ.
ನಾವು ಕೂಡ ಕೇಳ್ತಾ ಇದ್ದೀವಿ, ಸೈಬರ್ ವಂಚನೆಗಾಗಿ ಸಾಕಷ್ಟು ವಿಡಿಯೋ ಕರೆಗಳು ಬರ್ತಿರ್ತವೆ, ಫೇಕ್ ವಿಡಿಯೋ ಕರೆಗಳು, ಫೇಕ್ ಪೊಲೀಸರು ಅಂತೇಳಿ. ಈಗ ಅಂಥವರು ಒಂದು ವಿಚಾರವನ್ನು ಬಯಲು ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಪ್ರಧಾನಿಯವರ ಮೇಲೆ ನಾವು ದಾಳಿಯನ್ನು ಮಾಡ್ತೀವಿ ಮತ್ತು ಕಡೆಗೆ ಹತ್ಯೆಯನ್ನು ಮಾಡ್ತೀವಿ ಒಂದು ವಿಚಾರ. ಇದು ಏನಾದ್ರು ಸೀರಿಯಸ್ ಆದಂಥ ವಿಚಾರ. ಹೀಗಾಗಿ ಏನಂದರೆ ಈ ನಿಟ್ಟಿನಲ್ಲಿ NIA ಮತ್ತೊಂದು ಕಡೆಗೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕು ಅನ್ನೋದು ಸಂತೋಷ್ ಚೌಧರಿ ಆಗ್ರಹವಾಗಿದೆ. ವಿಜಯಪುರದ ಕ್ಯಾಮರಾ ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.